ಮಿಣುಕ್ತೈತೆ. ಹ್ಞೂ ಸರಿ ಅಭಿ, ಆಯ್ತು ಅಭಿ. ಬ್ರೋ ಬ್ರೋ ವೈಡ್ ಇಟ್ಟು ಹೋಗಿರ್ತೀನಿ, ಸ್ವಲ್ಪ ಹ್ಯಾಂಡಲ್ ಮಾಡ್ತೀರಿ, ಚಾರ್ಜಿಂಗ್ ಮಾಡ್ಕೊಬೇಕು ನಾನು.
ಹ್ಞೂ ಹೋಗಿ ಹೋಗಿ, ವೈಡ್ ಇಟ್ಬಿಟ್ಟು ಹೋಗಿ.
ಸರಿ.
ಒಲಿದು ಬಾರೆ ಮಾಯಾ ಉಳ್ಳೋಳು ನೀನು ಚಾಮುಂಡಿ, ಛಾಯಾ ಉಳ್ಳೋಳು ನೀನು ಚಾಮುಂಡಿ, ಮಾಯಾ ಉಳ್ಳೋಳು ನೀನು ಚಾಮುಂಡಿ, ಛಾಯಾ ಉಳ್ಳೋಳು ನೀನು ಚಾಮುಂಡಿ, ಮಾಯ ಛಾಯ ಉಳ್ಳೋಳು ಮಾಯಗಾರಿ ಚಾಮುಂಡಿ, ಮಾಯ ಛಾಯ ಉಳ್ಳೋಳು ಮಾಯಗಾರಿ ಚಾಮುಂಡಿ, ದಯಮಾಡಿ ಒಲಿದು ನೀನು ಬಾರೆ, ದಯಮಾಡಿ ಒಲಿದು ನೀನು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಅಮ್ಮ ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ.
ಅಬ್ಬಬ್ಬಬ್ಬಾ. ಸವಿತಕ್ಕ, ಒಂದ್ ಮಾತು ಹೇಳ್ಬೇಕು. ಇಷ್ಟೊತ್ತು ನಾನು ಮಾತಾಡಿದಾಗ ಒಂಥರ ಬೆಂಗಳೂರು ವಾತಾವರಣ ತರ ಇತ್ತು ನನ್ನ ಮಾತು, ಮೋಡ ಕವಿದ ವಾತಾವರಣ, ತಂಪಾದ ಗಾಳಿ ಆ ಥರ ಇದ್ರೆ ನೀವು ಬಂದ್ಬಿಟ್ಟು ಬರ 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 ಮಳೆ ಸುರಿಸ್ಬಿಟ್ರಲ್ಲ.
ಚಾಮುಂಡಿ ತಾಯಿನೇ ಹಾಗೆ ಅಲ್ವಾ?
ಅದೇ ರೀತಿ ನಿಮ್ಮ ಧ್ವನಿ ಕೂಡ ಭೀಮಾ ಅಂತ ಹೇಳಿದ್ರೆ ಹೆಂಗ್ ಶಕ್ತಿ ಅಂತ ಅನ್ಸುತ್ತೋ ಅಂತ ಶಕ್ತಿ ಕೊಡುವಂತ ಧ್ವನಿ. ಈ ಧ್ವನಿ ಎಲ್ಲ ಕನ್ನಡಿಗರ ಕಿವಿಯನ್ನ ತಲುಪಿದೆ ಇಷ್ಟು ವರ್ಷಗಳಿಂದ. ಈ ಹಾಡು ಹಾಡಿದ್ದು, ಈ ಸಿನಿಮಾದಲ್ಲಿ ತಾವು ಭಾಗಿಯಾಗಿದ್ದು ಹೇಗೆ ಅನ್ಸುತ್ತೆ? ಸವಿತಕ್ಕ, ನೀವು ಬನ್ನಿ.
ಆ, ಬಹಳ ಬಹಳ ಖುಷಿ ಆಗ್ತಾ ಇದೆ ಇವತ್ತು ಈ ವೇದಿಕೆ ಮೇಲೆ ನಿಂತ್ಕೊಂಡಿರೋದು. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಜನಪದ ಗಾಯನವನ್ನ ಪ್ರಸ್ತುತಪಡಿಸ್ಕೊಂಡು ಬಂದಿದ್ದೀನಿ. ನಮ್ಮಲ್ಲಿ ಏ ನೀವು ಅವ್ರ ಅವ್ರ ತರ ಹಾಡ್ತಾರೆ, ಇವ್ರ ತರ ಹಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ನಮ್ ತರ ಅವ್ರು ಹಾಡ್ತಾರೆ ಅಂತ ಹೇಳೋದು ಯಾವಾಗ ಯಾವಾಗ ಗೊತ್ತಾ? ವಿಜಯ್ ಸರ್ ಅಂತಹ ನಿಜವಾಗ್ಲೂ ನೆಲಮೂಲ ಸಂಸ್ಕೃತಿಯ ಕಲಾವಿದರನ್ನ ಗುರುತಿಸ್ತಾರಲ್ಲ, ಅವಾಗ ಮಾತ್ರ ಸಾಧ್ಯ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ವರ್ಷಗಳ, ಇಪ್ಪತ್ತೈದು ವರ್ಷಗಳ ನನ್ನ ಆ, ಸಂಗೀತದ ಜರ್ನಿಯಲ್ಲಿ ಎಷ್ಟೋ ಜನ ಹಾಡುಗಳನ್ನ ತಗೊಂಡಿದ್ದಾರೆ, ಆದ್ರೆ ಕಂಠವನ್ನ ತಗೊಳ್ಳಿಲ್ಲ. ಅಂದ್ರೆ ಪರಕೀಯ ಬೇರೆಯವ್ರನ್ನ ಕರೆಸಿ ಕರೆಸಬಾರ್ದು ಅಂತಲ್ಲ, ಆದ್ರೆ ನಮ್ಮಲ್ಲೂ ಸಾಕಷ್ಟು ಇದೆ ರೀ, ಅದನ್ನ ವೇದಿಕೆಗೆ ತರಬೇಕು, ಅದಕ್ಕೊಂದು ಅವಕಾಶ ಕೊಡಬೇಕು. ಇದು ನನ್ನ ಮೂರನೇ ಚಿತ್ರ ಆದ್ರೂ ಜನಪದಕ್ಕೆ ಒತ್ತು ಕೊಟ್ಟು ಜನಪದವನ್ನೇ ಹಾಡಿಸ್ಬೇಕು ಅಂತ ಹಾಡಿಸಿದಂತಹ ವಿಜಯ್ ಸರ್ಗೆ ನನ್ನ ಮನದಾಳದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಕನ್ನಡ ಕನ್ನಡ ಕಲಾವಿದರನ್ನ, ಕನ್ನಡದ ಗಾಯಕರನ್ನ, ಕನ್ನಡದ ಸಾಹಿತಿಗಳನ್ನ, ಎಲ್ಲ ಕನ್ನಡದವ್ರನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡವನ್ನ ಬೆಳೆಸಿ ಅಂತ ಹೇಳ್ತಾ ಈ ಮೂಲಕ I am so thankful sir, thank you so much. ತಾಯೇ ಒಲಿದು ಬಾರೆ ತಾಯೇ ಒಲಿದು ಬಾರೆ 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 ಬಾರೆ. ಚಾಮುಂಡಿ ತಾಯಿ ಎಲ್ರಿಗೂ ಒಳ್ಳೇದೇ ಮಾಡ್ಲಿ. ಧನ್ಯವಾದಗಳು.
ಆ ತಾಯಿಯ ತ್ರಿಶೂಲಕ್ಕಿರುವಂತಹ ಶಕ್ತಿ ಇದೆ ಅಲ್ವಾ, ಅದು ನಿಮ್ಮ ಧ್ವನಿಯಲ್ಲಿದೆ ಅಮ್ಮ.
ನಾನು ಆಕ್ಚುಲಿ ವಿಜಯ್ ಸರ್ ನನ್ನ ಜಿಮ್ ಮೇಟ್ಸ್,
ಓ,
ನನ್ನ ತಾಯಿ ಅವರ ತಾಯಿ ಆಫೀಸ್ ಮೇಟ್ಸ್. ವಿಜಯ್ ಸರ್ಗೆ ಗೊತ್ತಿಲ್ಲ, ಬಟ್ ನಮಗೆ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನಮ್ಮಮ್ಮ ಯಾವಾಗ್ಲೂ ಹೇಳೋರು ಬಂದು, ದುನಿಯಾ ವಿಜಯ್ ಅವ್ರ ತಾಯಿ ಸಿಕ್ಕಿರು ಮಾತಾಡ್ತಿರಂತೆಲ್ಲ. ಆಮೇಲೆ ನಮ್ಗೆ ಜಿಮ್ ಮೇಟ್ಸ್ ಆದಾಗ ಈ ತರ ನನ್ನ ಗಾಯಕಿ ಅಂತ ಗೊತ್ತಾದ್ಮೇಲೆ ಅವ್ರ ನಂಬರ್ ತಗೊಂಡು ಹಾಡುಗಳೆಲ್ಲ ಕಳಿಸ್ಕೊಂಡ್ರು. ನಾನು ಸುಮ್ಮನೆ ಕಳ್ಸ್ಕೊಡ್ತಾರೆ ಬಿಡಿ, ಇದೆಲ್ಲ ನಂಗೆ ನಂಗೆ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ. ತುಂಬಾ ನಂಬರ್ಸ್ ಹಾಡುಗಳನ್ನ ಕಳ್ಸ್ಕೊಂಡು ಅದು ಯಾವ ಮಟ್ಟಕ್ಕೆ ಬಂದಿದೆ ಅಂತ ಎಲ್ಲ ನಿಮ್ಗಳಿಗೂ ಗೊತ್ತಿರುತ್ತೆ. ಬಟ್ ನನ್ಗೆ ಎಲ್ಲ ಒಂದು ಹೋಪ್ಸ್ ಇತ್ತು. ಯಾಕಂತ ಹೇಳಿದ್ರೆ ವಿಜಯ್ ಸರ್ ಎಷ್ಟೋ ಅವರ ಹಳೆಯ ಸಿನಿಮಾಗಳಲ್ಲಿ ಜನಪದ ಗಾಯಕರಿಗೆ ಸಾಕಷ್ಟು ಒತ್ತು ಕೊಟ್ಟಿದ್ದಾರೆ, ಜನಪದ ಗೀತೆಗಳಿಗೆ ಒತ್ತು ಕೊಟ್ಟಿದ್ದಾರೆ. ಪಿಚ್ಚಳ್ಳಿ ಶ್ರೀನಿವಾಸ್ ಆಗಿರ್ಬಹುದು, ನವೀನ್ ಸಜ್ಜು ಆಗಿರ್ಬಹುದು, ಮತ್ತೆ ಗೀತಾ ಸಿದ್ದಿ ಆಗಿರ್ಬಹುದು. ಈಗ ಇದರಲ್ಲಿ ಜೇನು ಕುರುಬರನ್ನ ಬಳಸ್ಕೊಂಡಿದ್ದಾರೆ. ನಿಜವಾಗ್ಲೂ hats off to you sir. ನಿಜವಾಗ್ಲೂ ನಿಜವಾಗ್ಲೂ ನಮ್ಮಲ್ಲಿ ಎಷ್ಟು ಸೋರ್ಸ್ ಇದೆ ಅಂತ ಹೇಳಿದ್ರೆ, ನಾವ್ ಇಲ್ಲ ಹಾಡಿದ್ರೆ ಜನಪದನ ಅಂತಾರೆ, ಅದೇ ನಾವು ಅಮೆರಿಕ ಹೋಗಿ ಹಾಡಿದ್ರೆ ಓ ವಾವ್ ಜನಪದನ ಅಂತ ಹೇಳ್ತಾರೆ. What is it ಅಲ್ವಾ? ನಾನು ಹೇಳೋದು ನಮ್ಮಲ್ಲಿ ಸಕ್ಕ ಶಕ್ತಿ ಇದೆ, ಅದನ್ನ ಬಳಸ್ಕೋಬೇಕು, ಬೆಳೆಸ್ಬೇಕು. ಮತ್ತೊಮ್ಮೆ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ. Thank you so much. ನಾನು ಸುಮ್ಮನೆ ನಾ ಹಾಡುಗಳು ತಗೊಂಡಿಲ್ಲ, ನೀವು ಅದನ್ನ ಬಳಸ್ಕೊಂಡ್ರಿ. ನಿಜ ಹೇಳ್ಬೇಕು, ಒಂದು ಎಂಟು ಹಾಡು ಹಾಡಿದ್ದೆ ಸರ್, ಹಾಡ್ತಾ ಹೋಗಿ ಅಂತ ಹೇಳಿದ್ರು, ಹಾಡ್ತಾ ಹೋಗಿದ್ದೆ, ಬಳಸ್ಕೊಂಡಿದ್ದಾರೆ. Thank you so much, thank you so much.
Thank you, thank you ಸವಿತಕ್ಕ. ಈ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಈ ಹಾಲ್ನಲ್ಲಿ ಈ ತರ ಹಾಡು ಕೇಳಿದ್ರೆ ಇನ್ನು ಥಿಯೇಟರ್ನಲ್ಲಿ ಸಿನಿಮಾ ನೋಡುವಾಗ ಯಾವ ರೀತಿ ಮೈ ಜುಮ್ ಅನ್ಸ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಖಂಡಿತ ನಾನು ಒಬ್ಬ ಗಾಯಕಿಯಾಗಿ ಕಾಯ್ತಾ ಇದ್ದೀನಿ, ಆಗಸ್ಟ್ ನೈನ್ತ್ ಕಾಯ್ತಾ ಇದ್ದೀನಿ.
Thank you, thank you so much ಇಷ್ಟು ಒಳ್ಳೆ ಹಾಡು ಕೊಟ್ಟಿದ್ದಕ್ಕೆ. ಇನ್ನು ಅವರ ಪಕ್ಕದಲ್ಲಿ ನಿಂತಿರುವಂತಹ ಹೆಣ್ಮಕ್ಳು ಎಷ್ಟು ಮುದ್ದಾಗಿ ಚಂದನದ ಗೊಂಬೆಯಾಗಿ ನಮ್ಮ ಚಂದನದ ಸ್ಟಾರ್ಸ್, ಸ್ಯಾಂಡಲ್ವುಡ್ನ ಸ್ಟಾರ್ಸ್ ಕಾಣಿಸ್ಕೊತಾ ಇದ್ದಾರೆ. ಅಶ್ವಿನಿ ಅವರಿದ್ದಾರೆ, ಚಿತ್ರದ ನಾಯಕಿ. ಪಕ್ಕದಲ್ಲಿ ಪ್ರಿಯಾ ಅಲ್ಲ, ಈ ನಿಮ್ಮ ಸಿನಿಮಾ ಹೆಸರಿಗಿಂತ thank you Ashwini ಅವರು. ಇನ್ನು ಅಲ್ಲಿ ಪಕ್ಕದಲ್ಲಿ ಪ್ರಿಯಾ ಅವರು ಅಂತ ಹೇಳೋದಕ್ಕಿಂತ ಈಗ ಟ್ರೇಲರು ಅಥವಾ ನಮ್ಮ ಏನ್ ಸ್ನಿಪ್ಪಿಟ್ಸ್ ನೋಡಿದೀವಲ್ಲ ಭೀಮಾ ಸಿನಿಮಾದಿಂದ, ಆ ಹೆಸರೇ ಮನ್ಸಿಗೆ ಬಂದ್ಬಿಡುತ್ತೆ, ಗಿರಿಜಾ ಅಂತ. ಸೊ ಈ ಹೆಣ್ಣು ಮಕ್ಳು ನೋಡಕ್ ಮಾತ್ರ ಹೀಗೆ ಸೌ ಸೌಮ್ಯವಾಗಿ ಸ್ವೀಟ್ ಆಗಿ ಕಾಣಿಸ್ತಾ ಇರೋದು, ಸಿನಿಮಾದಲ್ಲಿ ಎಲ್ಲರೂ ಒಂದ್ ರೀತಿಯ ಒಂದು ಹುಲಿಗಳಾಗಿ ಕಾಣಿಸ್ಕೊಂಡಿದ್ದಾರೆ ಅಂತ ನನಗೆ ಹೇಳ್ತಾ ಇದ್ರು ಚಿತ್ರತಂಡ. ಸೊ ನಿಮ್ಮ ನಿಮ್ಮ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳುವಂತ ಆಸೆ. ಅಶ್ವಿನಿ ಅವರೇ, ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಬಂದಿರೋದು ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಆ, ಬಹಳ ಖುಷಿ ಇದೆ. ರಂಗಭೂಮಿಯಿಂದ ಸಿನಿಮಾಗೆ ಬಂದಿರೋದು ಒಂದು ಕನಸೆ ಅಂತ ಹೇಳಬಲ್ಲೆ ನಾನು. ಬಹಳ ಖುಷಿ ಇದೆ.
ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇಲ್ಲ.
ಓ, ಅಲ್ಲಿಂದ ಸಂದೇಶ ರವಾನೆ ಆಗಿದೆ. ಓಕೆ, ಹಾಗೆ ನಮ್ಮ ಪ್ರಿಯಾ ಅವ್ರಿಗೆ ಮೈಕ್ ಕೊಡೋಣ ಪ್ಲೀಸ್.
Yes ma'am.
ಹೇಳಿ ಪ್ರಿಯಾ ಅವರೇ, ಹೇಗೆ ಗರ್ಜನೆ ಜೋರಾಗಿ ನಡೀತಾ ಇದೆ ಸಿನಿಮಾದಲ್ಲಿ ಅಂತ ಕೇಳಿದ್ವಿ, ಹೇಳಿ ಈ ಪ್ರಯಾಣ ಹೇಗಿತ್ತು ಭೀಮಾದಲ್ಲಿ?
ಎಲ್ಲರಿಗೂ ನಮಸ್ಕಾರ. ಪ್ರಯಾಣ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು.